ರಾಜ್ಯದಲ್ಲಿ ಬಹು ಚರ್ಚಿತ ವಿಚಾರ ಮತ್ತು ರಾಜ್ಯದಲ್ಲಿ ಬಹಳ ಜನರಿಗೆ ಒಂದು ಕುತೂಹಲ ಸೌಜನ್ಯ ಕೇಸ್, ಸೌಜನ್ಯ ಹತ್ಯೆ ಕೇಸ್. ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರ ಇದೆಯಲ್ಲ, ಸೌಜನ್ಯ ಹತ್ಯೆ ಆಯಿತು, ಮತ್ತೊಂದು ಮಗದೊಂದು ಚರ್ಚೆಗಳು ಎಲ್ಲವೂ ಕೂಡ. ಇದರ ನಡುವೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅವಹೇಳನದ ಆರೋಪ. ಧರ್ಮಸ್ಥಳದಲ್ಲಿ ಇವತ್ತು ಈ ಅವಹೇಳನ ಮಾಡ್ತಾ ಇದ್ದಾರೆ ಧರ್ಮಸ್ಥಳವನ್ನ. ಈ ಸೌಜನ್ಯ ಕೇಸ್ ಪ್ರಕರಣವನ್ನ ಮುಂದಿಟ್ಟುಕೊಂಡು ಧರ್ಮಸ್ಥಳವನ್ನ ಎಳೆದುಕೊಂಡು ಬಂದು ಆ ಮೂಲಕ ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನ ಈ ರೀತಿಯಾಗಿ ಅಲ್ಲಿ ಒಂದು ರೀತಿಯಲ್ಲಿ ಹದಗೆಡಿಸುವಂತ ಪ್ರಯತ್ನ ನಡೀತಾ ಇದೆ. ಇದರ ವಿರುದ್ಧ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಅಂಗಡಿ ಮುಗ್ಗಟ್ಟುಗಳು ಎಲ್ಲವೂ ಕೂಡ ಬಂದಾಗಿದೆ, ವಾಹನ ಸಂಚಾರವೂ ಕೂಡ ಬಂದಾಗಿದೆ. ಅವಹೇಳನವನ್ನ ಖಂಡಿಸಿ, ನಮ್ಮ ಧರ್ಮದ ದೇಗುಲ ಧರ್ಮಸ್ಥಳದ ಅವಹೇಳನವನ್ನ ಖಂಡಿಸಿ ಧರ್ಮಸ್ಥಳದ ಗ್ರಾಮಸ್ಥರು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಣ್ಣಪ್ಪ ಸ್ವಾಮಿ ಬೆಟ್ಟದ ಬಳಿ ಪ್ರಾರ್ಥನೆಯನ್ನ ಮಾಡಿ ಜಾಥಾ ಮಾಡಿದ್ದಾರೆ. ಅಮೃತ ವರ್ಷಿಣಿ ಸಭಾಭವನದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಸೌಜನ್ಯ ಕೇಸ್ನಲ್ಲಿ ಧರ್ಮಸ್ಥಳವನ್ನ ಎಳೆದುಕೊಂಡು ಬಂದು ಧರ್ಮಸ್ಥಳಕ್ಕೆ ಅವಮರ್ಯಾದೆಯನ್ನ ತೋರ್ತಾ ಇರುವಂತ ಕೆಲವರ ವಿರುದ್ಧ ನಡೀತಾ ಇರುವಂತ ಪ್ರತಿಭಟನೆ ಇವತ್ತು ಸಂಪೂರ್ಣವಾಗಿ ಧರ್ಮಸ್ಥಳದ ಆಸುಪಾಸಿನಲ್ಲಿರುವಂತಹ ಎಲ್ಲ ಅಂಗಡಿ ಮುಂಗಟ್ಟುಗಳು, ವಾಹನ ಸಂಚಾರ ಎಲ್ಲವೂ ಕೂಡ ಬಂದಾಗಿದೆ. ಅಮೃತ ವರ್ಷಿಣಿ ಸಭಾಭವನದಲ್ಲಿ ಜಾಥಾ ಮಾಡಿ ಆನಂತರ ಪ್ರತಿಭಟನಾ ಸಭೆಯನ್ನು ಕೂಡ ಧರ್ಮಸ್ಥಳದ ಭಕ್ತರು ಸೇರಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಸೌಜನ್ಯ ಕೇಸ್ನಲ್ಲಿ ಎಳೆದುಕೊಂಡು ಬಂದು ಶ್ರೀ ಮಂಜುನಾಥನಿಗೆ, ಧರ್ಮದ ದೇಗುಲ ಧರ್ಮಸ್ಥಳದಲ್ಲಿ ನೆಲೆಸಿರುವ ಮಂಜುನಾಥನಿಗೆ, ಅಣ್ಣಪ್ಪ ಸ್ವಾಮಿಗೆ ಇವರೆಲ್ಲರೂ ಕೂಡ ಅಗೌರವನ್ನ ತೋರ್ತಾ ಇರೋದು ಅಥವಾ ಅವಹೇಳನಕಾರಿಯಾಗಿ ಮಾತಾಡೋದು, ಇದೆಲ್ಲವನ್ನ ಖಂಡಿಸಿ ಧರ್ಮಸ್ಥಳದ ಸದ್ಭಕ್ತರು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯ ಕಾವು ಹೇಗಿದೆ ಅಂತ ಕೇಳಿದ್ರೆ, ಸಂಪೂರ್ಣ ಧರ್ಮಸ್ಥಳದ ಆಸುಪಾಸಿನಲ್ಲಿ ಯಾವುದೇ ವಾಹನಗಳ ಓಡಾಟವೂ ಇಲ್ಲ, ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಬಂದಾಗಿದೆ. ಮೆರವಣಿಗೆ ಮೂಲಕ, ಜಾಥಾ ಮೂಲಕ ಬಂದೆಲ್ಲ ಪ್ರತಿಭಟನಾ ಸಭೆಯನ್ನ ಮಾಡ್ತಾ ಇದ್ದಾರೆ. ಆ ಮೂಲಕ ಇನ್ನು ಮುಂದೆ ಹೀಗಾಗಬಾರ್ದು, ಯಾರೂ ಕೂಡ ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ಅನ್ನುವ ಎಚ್ಚರಿಕೆಯ ಸಂದೇಶವನ್ನ ರವಾನಿಸ್ತಾ ಇದ್ದಾರೆ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತರು. ಸೌಜನ್ಯ ವಿಚಾರವಾಗಿ ನಮ್ಮ ಧರ್ಮದ ದೇಗುಲ ಧರ್ಮಸ್ಥಳವನ್ನ ಶ್ರೀ ಮಂಜುನಾಥನಿಗೆ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಮಾತಾಡೋದು, ಪೋಸ್ಟ್ಗಳನ್ನು ಹಾಕೋದು, ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡೋದು, ಇದೆಲ್ಲವನ್ನ ಖಂಡಿಸಿ ಇವತ್ತು ನಡೀತಾ ಇರುವಂತಹ Dharnasthala ಬಂದ್. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಡೆಸ್ಕ್ನಿಂದ ನಮ್ಮ ಹಿರಿಯ ಕಲೀಗ ಶ್ರೀಲಕ್ಷ್ಮಿ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಮೊದಲು ಪ್ರತಿಭಟನೆ ಹೇಗಿದೆ ಅನ್ನೋದ್ರ ಕುರಿತಾಗಿ ದಿನೇಶ್ನ ಮಾತಾಡಿಸ್ತೀನಿ. ದಿನೇಶ್, ಏನ್ ಹೇಳ್ತಾರೆ ಬಂದಿರುವಂತಹ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತರು? ಪ್ರತಿಭಟನೆ ಕಾವು ಹೇಗಿದೆ ಧರ್ಮಸ್ಥಳದಲ್ಲಿ? ದಿನೇಶ್.
ರಂಜಿತ್ ಶಿರಿಯಾರ್, ಧರ್ಮಸ್ಥಳದ ಪಾಂಗಾಳ ನಿವಾಸಿ ಸೌಜನ್ಯ ಹತ್ಯೆಯಾಗಿ 13 ವರ್ಷಗಳು ಕಳೆದಿದೆ. 13 ವರ್ಷ ಕಳೆದು ಕೂಡ ಈ ಪ್ರಕರಣ ಇನ್ನೂ ಕೂಡ ಜೀವಂತ ಆಗಿರುವಂತದ್ದು. ಸರಿಯಾದ ರೀತಿಯಲ್ಲಿ ನ್ಯಾಯ ಅನ್ನುವಂಥದ್ದು ಆ ಕುಟುಂಬಕ್ಕೆ ಇನ್ನೂ ಕೂಡ ಮರೀಚಿಕೆಯಾಗಿ ಇರುವಂತದ್ದು. ಕೆಲ ತಿಂಗಳಿಂದ ಹಿಂದೆ ಇದೇ ಪ್ರಕರಣದಲ್ಲಿ ಏನು ವಾದ ವಿವಾದಗಳು ನಡೀತಾ ಇದೆ. ಒಂದಷ್ಟು ವಾದ ವಿವಾದಗಳಿಗೆ ಈ ಒಂದು ಪ್ರಕರಣ ವೇದಿಕೆ ಆಗಿರುವಂತದ್ದು ಮಾತ್ರ ಬಹಳಷ್ಟು ದುರದೃಷ್ಟಕರ. ಸದ್ಯ ಏನು ಒಂದು ಎರಡು ವಿಭಾಗಗಳಾಗಿರುವಂತದ್ದು, ಒಂದು ಸೌಜನ್ಯ ಮನೆಯವರು ಹೋರಾಟಗಾರರು ಈ ರೀತಿ ಅಂತ ಆದ್ರೆ, ಮತ್ತೊಂದು ಧರ್ಮಸ್ಥಳಕ್ಕೆ ಅವಹೇಳನ ಮಾಡಲಾಗ್ತಿದೆ, ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವಮಾನ ಮಾಡಲಾಗ್ತಿದೆ ಅನ್ನುವಂಥದ್ದು ಒಂದಷ್ಟು ಜನರ ವಾದ. ಹೀಗಾಗಿ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಅವಮಾನ ಮಾಡಲಾಗ್ತಿದೆ ಅನ್ನುವಂಥದ್ದನ್ನು ಮುಂದಿಟ್ಕೊಂಡು ಇವತ್ತು ಧರ್ಮಸ್ಥಳದಲ್ಲಿ ಬಂದ್ ನಡೆಸಿ ಪ್ರತಿಭಟನೆಯನ್ನು ಕೂಡ ಮಾಡಿರುವಂತದ್ದು. ಧರ್ಮಸ್ಥಳ ದೇವಸ್ಥಾನದ ನೌಕರರು ಜೊತೆಗೆ ಆ ಒಂದು ಏನು ದೇವಸ್ಥಾನಕ್ಕೆ ಸಂಬಂಧಿಸಿದಂತ ಏನು ಒಂದಷ್ಟು ಸಂಸ್ಥೆಗಳಿದೆ, ಅದರ ನೌಕರರು ಜೊತೆಗೆ ಧರ್ಮಸ್ಥಳದ ಗ್ರಾಮಸ್ಥರು ಸೇರಿಕೊಂಡು ಈ ಒಂದು ಪ್ರತಿಭಟನೆಯನ್ನು ಇವತ್ತು ಬೆಳಗಿನಿಂದ ನಡೆಸಿರುವಂತದ್ದು. ಬೆಳಗಿನಿಂದಲೇ ಆ ಧರ್ಮಸ್ಥಳದ ಪ್ರದೇಶದಲ್ಲಿ ಇರುವಂತಹ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ, ಜೊತೆಗೆ ಸಂಚಾರವನ್ನು ಅಂದ್ರೆ ಆಟೋ ರಿಕ್ಷಾ ಆಗಿರುವುದು ವಾಹನಗಳ ಸಂಚಾರವನ್ನು ಬಂದ್ ನಡೆಸಿ ಇವತ್ತು ಧರ್ಮಸ್ಥಳ ಅಣ್ಣಪ್ಪ ಗುಡಿ ಏನಿದೆ ಆ ಒಂದು ದೇವಸ್ಥಾನದ ದ್ವಾರದ ಎದುರುಗಡೆ ಪ್ರತಿಭಟನೆ ನಡೆಸಿರುವಂತದ್ದು. ಗ್ರಾಮಸ್ಥರು ಎಲ್ಲರೂ ಕೂಡ ಅಲ್ಲಿ ಪ್ರಾರ್ಥನೆಯನ್ನು, ಅಣ್ಣಪ್ಪ ಸ್ವಾಮಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿರುವಂತದ್ದು. ಬಳಿಕ ಜಾಥದ ಮೂಲಕವಾಗಿ ಅಮೃತ ವರ್ಷಿಣಿ ವೇದಿಕೆಗೆ ಅಂದ್ರೆ ಸಭಾಂಗಣಕ್ಕೆ ತೆರಳಿ ಅಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸಿರುವಂತದ್ದು. ಪ್ರತಿಭಟನೆಯಲ್ಲಿ ಧರ್ಮಸ್ಥಳದ ಗ್ರಾಮಸ್ಥರು, ನೌಕರರು ಸೇರಿ ಸಾವಿರಾರು ಮಂದಿ ಭಾಗಿಯಾಗಿರುವಂತದ್ದು. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಧರ್ಮಸ್ಥಳಕ್ಕೆ ಸೌಜನ್ಯ ಪ್ರಕರಣದಿಂದ ಒಂದಷ್ಟು ಅವಮಾನ ಆಗ್ತಾ ಇದೆ. ಹೀಗಾಗಿ ಇದನ್ನು ವಿರೋಧಿಸಿ ಈ ಒಂದು ಪ್ರತಿಭಟನೆ ನಡೆದಿರುವಂತದ್ದು. ಮುಂದಿನ ದಿನಗಳಲ್ಲಿ ಅವಮಾನಗಳು ಮತ್ತು ಏನು ಇದು ನಿಲ್ಲದೇ ಇದ್ರೆ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ಮಾಡುವಂತ ಎಚ್ಚರಿಕೆಯನ್ನು ಪ್ರತಿಭಟನಾಕಾರರು ನೀಡಿರುವಂತದ್ದು. Ranjith.
Okay Dinesh, just hold. ಹಾಗೆ ಡೆಸ್ಕ್ ನಿಂದ ಶ್ರೀಲಕ್ಷ್ಮಿ ಕೂಡ ಇದ್ದಾರೆ. ಶ್ರೀಲಕ್ಷ್ಮಿ, ನೋಡಿ, ಇವತ್ತಿನ ಈ ಪ್ರತಿಭಟನೆ ಧರ್ಮಸ್ಥಳದ ಗ್ರಾಮಸ್ಥರು ಮಂಜುನಾಥ ಸ್ವಾಮಿಗೆ ಅವಹೇಳನಕಾರಿಯಾಗಿ ಮಾತಾಡುವವರು, ಪೋಸ್ಟ್ ಹಾಕುವವರು ಅಥವಾ ಈ ಚರ್ಚೆಗಳು ಇದೆಲ್ಲದಕ್ಕೂ ಕೂಡ ಒಂದು ಪುಲಿ ಸ್ಟಾಪ್ ಇಡ್ತಾ ಇದ್ದಾರೆ. ಇದೇನ್ ಸಂದೇಶವನ್ನ ರವಾನಿಸಬಹುದು ಇವತ್ತಿನ ಈ ಪ್ರತಿಭಟನೆ ಶ್ರೀಲಕ್ಷ್ಮಿ?
ರಂಜಿತ್, ವೆರಿ ಕ್ಲಿಯರ್ ಏನಂತಂದ್ರೆ ಧರ್ಮಸ್ಥಳ ಅಂತ ಅಂದ್ರೆ ಕೇವಲ ಅದೊಂದು ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲ, ಅಫ್ಕೋರ್ಸ್ ಧಾರ್ಮಿಕ ಕ್ಷೇತ್ರ ಕರ್ನಾಟಕದ ಕೋಟ್ಯಂತರ ಜನಗಳ ಶ್ರದ್ಧೆಯ ಕೇಂದ್ರ. ಆ ಶ್ರದ್ಧೆಯ ಕೇಂದ್ರ ಯಾರು? ಮಂಜುನಾಥ ಸ್ವಾಮಿ. ಹಂಗಾಗಿ ಮಂಜುನಾಥ ಸ್ವಾಮಿ ದೇವರು ಭಕ್ತರ ದೇವರು, ಭಕ್ತರ ಅಧಿನಾಥ. ಹಾಗಾಗಿ ಇಲ್ಲಿ ಕೆಲವರು ವಿಡಿಯೋಗಳನ್ನ ಮಾಡ್ತಾ ಇದ್ದಂಥವ್ರು, ಜೊತೆಗೆ ಒಂದಷ್ಟು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಂಥವ್ರು ಆಲ್ ಆಫ್ ಅ ಸಡನ್ ಈಗ ಸೌಜನ್ಯ ಪ್ರಕರಣ 13 ವರ್ಷಗಳ ನಂತರ ಈಗ ಸದ್ದು ಮಾಡಕ್ಕೆ ಶುರು ಮಾಡ್ತು ಮತ್ತು ಅಲ್ಲಿ ಕ್ಷೇತ್ರದ ಹೆಸರನ್ನ ಪದೇ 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 ಎಳೆದು ತರಲಾಯಿತು. Dharnasthala ಅನ್ನೋದು ಒಂದು ಕ್ಷೇತ್ರ ಅಷ್ಟೇ ಅಲ್ಲ, ಒಂದು ಊರು ಕೂಡ ಹೌದು. ಸುಮಾರು 10,000 ಜನಸಂಖ್ಯೆ, 10,000ಕ್ಕೂ ಹೆಚ್ಚು ಜನಸಂಖ್ಯೆ ಸುತ್ತಮುತ್ತಲ ಹಳ್ಳಿಗಳನ್ನ ಸೇರಿಸಿದ್ರೆ ಇರ್ತಕ್ಕಂತ ಒಂದು ಊರದು. ಅಲ್ಲಿ ಜನರ ಆರ್ಥಿಕತೆ ಕೇವಲ ಭೂಮಿಯೊಂದರಿಂದಲೇ ಅಲ್ಲ, ವ್ಯವಸಾಯ ಒಂದರಿಂದಲೇ ಅಲ್ಲ, ಬದಲಾಗಿ ಅಲ್ಲಿಗೆ ಬರುವಂತಹ ಪ್ರವಾಸಿಗರ ಮೇಲೆ ಮತ್ತು ಅದೊಂದು ಪ್ರವಾಸಿ ತಾಣವಾಗಿ, ಧಾರ್ಮಿಕ ಕ್ಷೇತ್ರವಾಗಿ ಅದರ ಮೇಲೂ ಕೂಡ ಆ ಜನಗಳ ಆರ್ಥಿಕತೆ ನಿರ್ಧಾರ ಆಗುವಂತದ್ದು. ಸೊ ಅದಕ್ಕೆ ಪೆಟ್ಟು ಬೀಳಲಿ ಅನ್ನೋ ಉದ್ದೇಶದಿಂದ ಈ ಜನಗಳು ಏನಾದ್ರೂ ಈಗ ಧರ್ಮಸ್ಥಳದ ವಿರುದ್ಧ ಈ ರೀತಿ ಕ್ಯಾಂಪೇನ್ ರೀತಿನಲ್ಲಿ ಮಾಡ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ. ಸೊ ಇದರಲ್ಲಿ ನಿಮ್ಗೆ ಯಾರ ಮೇಲೆ ಅನುಮಾನ ಇದ್ರೆ, ಮುಚ್ಚಿದ ಲಕೋಟಿಯಲ್ಲಿ ಸಾಕ್ಷ್ಯಾಧಾರಗಳಿದ್ರೆ ಯಾವುದೇ ವ್ಯಕ್ತಿಗಳ ಮೇಲೆ ಅಥವಾ ಯಾವುದೋ ಕುಟುಂಬದ ಯಾವುದೋ ವ್ಯಕ್ತಿಗಳ ಮೇಲೆ ಅದನ್ನು ಸುಪ್ರೀಂ ಕೋರ್ಟ್ಗೆ ಕೊಡಬಹುದಾಗಿತ್ತು. ಬದಲಾಗಿ ಇಡೀ ಧರ್ಮಸ್ಥಳವನ್ನ, ಕ್ಷೇತ್ರವನ್ನ, ಊರನ್ನ, ಗ್ರಾಮವನ್ನ ಯಾಕೆ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಿ ಅನ್ನುವಂಥದ್ದು ಅಲ್ಲಿನ ಜನಗಳ ಪ್ರಶ್ನೆ. ಅಷ್ಟೇ ಅಲ್ಲ, ಧಾರ್ಮಿಕ ಭಾವನೆ, ಶ್ರದ್ಧಾ ಭಕ್ತಿಯ ಕೇಂದ್ರ ಇದು. ಅದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇದ್ರಿ, ಅದನ್ನ ಯಾಕೆ ಮಲಿನಗೊಳಿಸ್ತಾ ಇದ್ರಿ? ದುರುದ್ದೇಶದಿಂದ ಧಾರ್ಮಿಕ ನಂಬಿಕೆಯ ಕ್ಷೇತ್ರವನ್ನ, ಶ್ರದ್ಧೆಯ ಕ್ಷೇತ್ರವನ್ನ ಮಲಿನಗೊಳಿಸುವ ದುರುದ್ದೇಶದಿಂದಲೇ ಇದನ್ನ ಮಾಡ್ತಾ ಇದ್ದೀರಾ ಅನ್ನೋದು ಜನಗಳ ಆಗ್ರಹ. Ranjith.
Okay, thank you Srilakshmi, ಹಾಗೆ ದಿನೇಶ್ ನಿಮ್ಗೂ thank you. ಒಟ್ಟಾರೆ ಶ್ರದ್ಧಾ ಕೇಂದ್ರ ಕೇವಲ Dharnasthala ಒಂದು ದೇವಸ್ಥಾನ ಮಾತ್ರ ಆಗಿಲ್ಲ, ಹಿಂದೂಗಳ ಭಾವನೆಯೂ ಕೂಡ ಆಗಿದೆ. ಭಾವನಾತ್ಮಕ ವಿಚಾರ ಇದು. ಈ ನಮ್ಮ ನಂಬಿಕೆಯನ್ನ ನೀವು ಹಾಳು ಮಾಡದಿರಿ, ಆ ನಂಬಿಕೆಗೆ ನೀವು ಭಂಗ ತರದಿರಿ ಅನ್ನೋದು ಅಲ್ಲಿರುವಂತಹ ಗ್ರಾಮಸ್ಥರು, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಭಕ್ತರ ಆಗ್ರಹ ಆಗಿದೆ. ರಾಜ್ಯದಲ್ಲಿ ಬಹು ಚರ್ಚಿತ ವಿಚಾರ ಮತ್ತು ರಾಜ್ಯದಲ್ಲಿ ಬಹಳ ಜನರಿಗೆ ಒಂದು ಕುತೂಹಲ ಸೌಜನ್ಯ ಕೇಸ್, ಸೌಜನ್ಯ ಹತ್ಯೆ ಕೇಸ್. ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರ ಇದೆಯಲ್ಲ, ಸೌಜನ್ಯ ಹತ್ಯೆ ಆಯಿತು, ಮತ್ತೊಂದು ಮಗದೊಂದು ಚರ್ಚೆಗಳು ಎಲ್ಲವೂ ಕೂಡ. ಇದರ ನಡುವೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅವಹೇಳನದ ಆರೋಪ.